ಶಿಕ್ಷಣ ವಿಭಾಗದಲ್ಲಿ ಡಾಕ್ಟರ್ ರಾಜೇಂದ್ರ ಗಜೇಂದ್ರ ಗುಳ್ಳಾಡಿ ದಯವಿಟ್ಟು ವೇದಿಕೆ ಬರಬೇಕು. ಶಿಕ್ಷಣ ಮತ್ತು ಸಂಘಟನೆಯಲ್ಲಿ ಡಾಕ್ಟರ್ Ravindra Shety Bajagoli, ಶಿಕ್ಷಣ ಮತ್ತು ಸಮಾಜ ಸೇವೆಯಲ್ಲಿ ಪ್ರತಾಪ್ ಕುಮಾರ್ ಉದ್ಯಾವರ, ಸಂಕೀರ್ಣತೆಯಲ್ಲಿ ರಂಗಪ್ಪಯ್ಯ ಹೊಳ್ಳ, ಸಮಾಜ ಸೇವೆಯಲ್ಲಿ ಸುಗುಣ ಮೂಲ್ಯ ಪಡುಬಿದ್ರಿ ಕಂಚಿನಡ್ಕ, ಸಂಕೀರ್ಣತೆಯಲ್ಲಿ ಉದಯ್ ಕುಮಾರ್ ಶೆಟ್ಟಿ ಹೆಬ್ರಿ, ಯಕ್ಷಗಾನದಲ್ಲಿ ಕೊಯ್ಕೂರು ಸೀತಾರಾಮ ಶೆಟ್ಟಿ, ಸಮಾಜ ಸೇವೆಯಲ್ಲಿ ಸೂರಿ ಶೆಟ್ಟಿ ಕಾಪು, ಪಾಡ್ದನ ಮತ್ತು ಜಾನಪದ ಅಪ್ಪಿ ಪಾಣಾರ ಶಿರ್ವ. ರಾಮಚಂದ್ರ ಆಚಾರ್ಯ ಪಡುಬಿದ್ರೆ. ಇಲ್ಲಿವರೆ ಕರೆದು ಪ್ರಸನ್ನ ಶೆಟ್ಟಿಗಾರ್ ಮಂದಾರ್ತಿ ಯಕ್ಷಗಾನ, ಸೀತಾ ಶ್ರೀನಿವಾಸ್ ಪಡುವರಿ ಬೈಂದೂರು ಸಾಹಿತ್ಯ ವಿಭಾಗದಲ್ಲಿ ಈಶ್ವರ ಮಲ್ಪೆ ಸಮಾಜ ಸೇವೆ, ಹಾಗೆ ರವಿ ಕಟ್ಪಾಡಿ, ಯೋಗೀಶ್ ಭಟ್ ಹಳ್ಳಿ, ಡಾಕ್ಟರ್ ಗಜೇಂದ್ರ ಗುಳ್ಳಾಡಿ, ಡಾಕ್ಟರ್ Ravindra Shetty Bajagoli ಶಿಕ್ಷಣ ಮತ್ತು ಸಂಘಟನೆ, ಪ್ರತಾಪ್ ಕುಮಾರ್ ಉದ್ಯಾವರ ಶಿಕ್ಷಣ ಮತ್ತು ಸಮಾಜ ಸೇವೆ, ರಂಗಪ್ಪಯ್ಯ ಹೊಳ್ಳ, ಸುಗುಣ ಮೂಲ್ಯ ಪಡಬಿದ್ರೆ ಕಂಚಿನಡ್ಕ, ಉದಯ್ ಕುಮಾರ್ ಶೆಟ್ಟಿ ಕೊಯ್ಕೂರು, ಸೀತಾರಾಮ ಶೆಟ್ಟಿ, ಸೂರಿ ಶೆಟ್ಟಿ ಕಾಪು, ಅಪ್ಪಿ ಪಾಣಾರ ಶಿರ್ವ, ರಾಮಚಂದ್ರ ಆಚಾರ್ಯ ಪಡುಬಿದ್ರೆ, ಪ್ರಸನ್ನ ಶೆಟ್ಟಿಗಾರ್ ಮಂದಾರ್ತಿ ಯಕ್ಷಗಾನ.
ಉಡುಪಿ ಜಿಲ್ಲೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದವರು, ಸಾಧನೆ ಮಾಡಿದಂಥ ಸಾಧಕರು. ಶಿಕ್ಷಣ, ಸಮಾಜ ಸೇವೆ, ಯಕ್ಷಗಾನ, ಪಾಡ್ದನ, ಜಾನಪದ, ಪತ್ರಕರ್ತರಾಗಿ ಹಾಗೂ ಯಕ್ಷಗಾನದಲ್ಲಿ ತಮ್ಮದೇ ಒಂದು ಛಾಪನ್ನು ಮುಟ್ಟಿದಂಥ ಸಾಧಕರು. ಬಹುಶಃ ಇವರೆಲ್ಲರೂ ಕೂಡ ನಮಗೆ ಮಾದರಿಯಾಗ್ತಾರೆ. ಅವರ ಬದುಕು, ಅವರ ಸಾಧನೆ, ಅವರು ಸಾಗಿ ಬಂದ ದಾರಿ ಒಂದು ಮೈಲಿಗಲ್ಲಾಗುತ್ತದೆ. ಆ ದಿಸೆಯಲ್ಲಿ ಇವರನ್ನು ಗೌರವಿಸಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ ಎಂದು ಭಾವಿಸುತ್ತಾ ಹದಿನೇಳನೆಯ ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಸಾಧಕರನ್ನ ಗೌರವಿಸಿಕೊಳ್ತಾ ಇದ್ದೇವೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರು, ಒಂದು ಚಪ್ಪಾಳೆಯ ರಿಂಗಣ ಇರಲಿ. ಡಾಕ್ಟರ್ ಗಜೇಂದ್ರ ಗುಳ್ಳಾಡಿ, ಡಾಕ್ಟರ್ Ravindra Shety Bajagoli ಶಿಕ್ಷಣ ಮತ್ತು ಸಂಘಟನೆಯಲ್ಲಿ ತಮ್ಮದೇ ಕೊಡುಗೆ ನೀಡಿದವರು. ಪ್ರತಾಪ್ ಕುಮಾರ್ ಉದ್ಯಾವರ ಶಿಕ್ಷಣ ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು. ಉದಯ್ ಕುಮಾರ್ ಶೆಟ್ಟಿ ಹೆಬ್ರಿಯವರು ಕನ್ನಡ ಶಾಲೆಯ ಉಳಿವಿಗಾಗಿ ಪ್ರಯತ್ನಿಸಿದವರು. ಯಕ್ಷಗಾನದಲ್ಲಿ ಬೇರೆ ಬೇರೆ ಆಯಾಮ ತಂದವರು ಕೊಯ್ಕೂರು ಸೀತಾರಾಮ ಶೆಟ್ಟಿಯವರು. ಹಾಗೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು ಸೂರಿ ಶೆಟ್ಟಿ ಕಾಪು. ಪಾಡ್ದನ ಮತ್ತು ಜಾನಪದ ವಿಭಾಗದಲ್ಲಿ ತನ್ನ ತೊಡಗಿಸಿಕೊಂಡಂತ ಅಪ್ಪಿ ಪಾಣಾರ ಶಿರ್ವ, ಹಿರಿಯ ಪತ್ರಕರ್ತರಾಗಿರುವಂಥ ರಾಮಚಂದ್ರ ಆಚಾರ್ಯ ಪಡುಬಿದ್ರೆ, ಯಕ್ಷಗಾನದಲ್ಲಿ ತಮ್ಮದೇ ಕೊಡುಗೆ ಕೊಟ್ಟಂತ ಪ್ರಸನ್ನ ಶೆಟ್ಟಿಗಾರ್ ಮಂದಾರ್ತಿ, ಮುಂದಿನ ಸಮ್ಮಾನಕ್ಕಾಗಿ ಸಾಹಿತ್ಯ ವಿಭಾಗದಲ್ಲಿ ಸೀತಾ ಶ್ರೀನಿವಾಸ್ ಪಡುವರಿ ಬೈಂದೂರು, ಸಮಾಜ ಸೇವೆಯಲ್ಲಿ ಈಶ್ವರ್ ಮಲ್ಪೆ ಹಾಗೂ ರವಿ ಕಟ್ಪಾಡಿ, ಯೋಗೀಶ್ ಭಟ್ ಹಳ್ಳಿ ಸಂಕೀರ್ಣತೆಯಲ್ಲಿ ಯುವ ಪ್ರತಿಭೆ ವಿದುಷಿ ಸಂಸ್ಕೃತಿ ಪ್ರಭಾಕರ್, ಪ್ರಗತಿಪರ ಕೃಷಿಕರಾಗಿರುವಂಥ ಎಡ್ತಾಡಿ ಸತೀಶ್ ಕುಮಾರ್ ಶೆಟ್ಟಿ.
ಸೀತಾ ಶ್ರೀನಿವಾಸ್ ಅವರು ತಾವು ಬರೆದಂಥ ಅಮ್ಮ ಹಚ್ಚಿದ ಹಣತೆ ಎಂಬ ಕವನ ಸಂಕಲನ ಕೂಡ ಎಲ್ಲ ಸಾಧಕ ನೀಡಿದ್ದಕ್ಕೆ ನೆನಪಿಸಿಕೊಳ್ತಾ ಇದ್ದೇವೆ.